ದಿನಾಂಕ 25 5 2025ರಂದು ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಬೀದರ್ ಗುಂಪಾ ರಸ್ತೆಯಲ್ಲಿರುವ ಕುಂಬಾರವಾಡ ಕ್ರಾಸ್ ಹತ್ತಿರ ನೂರಾರು ಮಕ್ಕಳಿಗೆ ಆಸರೆ ಆಗಿರುವ ಮರವನ್ನು ವಿನಾಕಾರಣ ತಮ್ಮ ಎಂಜಲ ಕಾಸಿಗಾಗಿ ಮರವನ್ನು ಕಡಿಯುವುದಕ್ಕೆ ಪರವಾನಿಗೆ ನೀಡಿರುವ ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳು ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ನರಸಿಂಗ್ ಎಂ ಸಾಮ್ರಾಟ್ ಜಿಲ್ಲಾಧ್ಯಕ್ಷರು ಭೀಮ್ ಟೈಗರ್ ಸೇನಾ ಬೀದರ್.
ಗೆಳೆಯರೇ ನಮಸ್ಕಾರ. ನಾನು ನರ್ಸಿಂಗ್ ಸಾಮ್ರಾಟ್, ಭೀಮ್ ಟೈಗರ್ ಸೇನೆ ಜಿಲ್ಲಾಧ್ಯಕ್ಷ ಬೀದರ್. ಈ ಒಂದು ವಿಡಿಯೋ ಮಾಡೋ ಉದ್ದೇಶವೇನೆಂದರೆ, ಬೀದರ್ ಜಿಲ್ಲಾ ಬೀದರ್ ತಾಲೂಕಿನ ಗುಂಪಾ ರಸ್ತೆ ಕುಂಬಾರವಾಡ ಕ್ರಾಸ್ ಹತ್ತಿರ ಶಾಲೆ ಮಕ್ಕಳಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ನೆರಳಾಗಿರುವ ಮರವನ್ನು ವಿನಾಕಾರಣ ಕಡಿದಿರುವ ವ್ಯಕ್ತಿ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಈ ಗಿಡವನ್ನು ಕಡಿಯೋದಕ್ಕೆ ಆದೇಶ ನೀಡಿರುವ ಅರಣ್ಯಾಧಿಕಾರಿ ಯಾರೇ ಇರಲಿ ಅವರು ಅಮಾನತು ಮಾಡಬೇಕು ಅವರನ್ನು. ಯಾಕಂದರೆ ಈ ಗಿಡವನ್ನು ಸುಮಾರು 20 ವರ್ಷ ಮೇಲ್ಪಟ್ಟು ಇದ್ದಿರುವ ಗಿಡ, ಸಾವಿರಾರು ಮಕ್ಕಳು ಶಾಲೆ ಕಾಲೇಜಿನಿಂದ ಬಂದು ಆ ಮರದ ಕೆಳಗೆ ನಿಂತು ಬಸ್ಸಿಗಾಗಿ ಕಾಯ್ತಾ ಇದ್ದರು. ಅಂಥ ಮರವನ್ನು ವಿನಾಕಾರಣ ಕಡಿಯೋದಕ್ಕೆ ಪರವಾನಗಿ ನೀಡಿರುವ ಅಧಿಕಾರಿಗಳು ಮತ್ತು ಈ ಗಿಡ ಕಡಿಯೋದಕ್ಕೆ ಯಾವ ಆಧಾರದ ಮೇಲೆ ಪರವಾನಗಿ ಕೊಟ್ಟಿದ್ದಾರೆ, ಈ ಗಿಡದಿಂದ ಯಾರಿಗೆ ತೊಂದರೆ ಇತ್ತು ಮತ್ತು ಈ ಗಿಡಗಳನ್ನು ಹಚ್ಚುವುದಕ್ಕೆ ನಮ್ಮ ಬೀದರ್ ಜಿಲ್ಲೆಯ DFO madam ಅವರು ಹಗಲು ರಾತ್ರಿ ಕಷ್ಟಪಟ್ಟು ಗಿಡಗಳನ್ನು ಹಚ್ಚುತ್ತಾ ಇದ್ದಾರೆ. ಅಂಥದನ್ನು ಲೆಕ್ಕಿಸದೆ 20 ವರ್ಷ ಮೇಲ್ಪಟ್ಟಿರುವ ಗಿಡವನ್ನು ಕಡಿಯೋದಕ್ಕೆ ಪರವಾನಗಿ ನೀಡಿರುವ ಅಧಿಕಾರಿ ಯಾರೇ ಇರಲಿ ಅವರನ್ನು ಅಮಾನತು ಮಾಡಿಸಬೇಕು. ಮತ್ತು ಯಾವುದೇ ಮರವನ್ನು ಕಡಿದಿರುವ ವ್ಯಕ್ತಿಯನ್ನು ಸುಮಾರು 1 ಲಕ್ಷ ದಂಡ ಮತ್ತು ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವರಿಗೆ ಕಾನೂನು ರೀತಿ ಶಿಕ್ಷೆಯನ್ನು ನೀಡಬೇಕು ಅಂಥೇಳಿ ಅರಣ್ಯ ಸಚಿವರು ಆದೇಶ ಇದ್ದರೂ ಕೂಡ ಅಂಥ ಒಂದು ಯಾವುದೇ ಆದೇಶಗಳನ್ನು ಲೆಕ್ಕಿಸದೆ ಪರವಾನಗಿ ನೀಡಿರುವ ಅಧಿಕಾರಿ ಅವ್ರು ಯಾರೇ ಇರಲಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವರನ್ನು ಅಮಾನತುಗೊಳ್ಳಬೇಕು. ಮತ್ತು ಗಿಡವನ್ನು ಕಡಿದಿದ್ದಾರೆ ಎಂದು ನಾನು ಬೀದರ್ನ RFO ಆದಂಥ ವಿಜಯಕುಮಾರ್ ಜಾಧವ್ ಅವರಿಗೆ ದೂರವಾಣಿ ಮುಖಾಂತರ ಮಾತಾಡಿದರೆ, ಇಲ್ಲ ರೀ, ಆ ಗಿಡವನ್ನು ಪಂಟಿಯನ್ನು ಕಡಿಯೋದಕ್ಕೆ ನಾವು ಪರವಾನಗಿ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಆದರೆ ಮಾನ್ಯ RFO ಅವರೇ, ತಾವು ಹೋಗಿ ನೋಡಬೇಕಾಗಿತ್ತು. ನೋಡಿ ಯಾವ ಪಂಟಿಯಿಂದ ಯಾರಿಗೆ ಅನಾಹುತ ಆಗುವ ಚಾನ್ಸ್ ಇದೆ ಅಂತ ತಾವು ಗಮನ ಹರಿಸಿ ಈ ಒಂದು ಪಂಟಿಯನ್ನು ಕಡಿಯೋದಕ್ಕೆ ತಾವು ಮುಂದುಗಡೆ ನಿಂತು ಗಿಡವನ್ನು ಕಡಿಸಬೇಕು. ಅದ್ಯಾವುದು ತಾವು ಮಾಡಿಲ್ಲ. ತಾವು ಯಾವುದೋ ಒಂದು ಆಸೆ ಆಕಾಂಕ್ಷೆಗಾಗಿ ಈ ಗಿಡವನ್ನು ಕಡಿಯೋದಕ್ಕೆ ಹಚ್ಚಿರಂತೆ ನಾನು ಭಾವಿಸುತ್ತೇನೆ. ಅದಕ್ಕಾಗಿ ಎಲ್ಲ TV ಮತ್ತು ಪತ್ರಕರ್ತ ಬಾಂಧವರಲ್ಲಿ ನಾನು ಕಳಕಳಿಯ ಮನವಿ ಮಾಡ್ತೇನೆ. ಈ ಒಂದು ಗಿಡವನ್ನು ಕಡಿದಿರುವ ವ್ಯಕ್ತಿ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಸಚಿವರ ಆದೇಶದಂತೆ ಅವರನ್ನು ದಂಡ ಹಚ್ಚಿ ಮತ್ತು ಈ ಗಿಡವನ್ನು ಕಡಿಯೋದಕ್ಕೆ ಪರವಾನಗಿ ನೀಡಿರುವ ಅರಣ್ಯಾಧಿಕಾರಿ ಯಾರೇ ಇರಲಿ, ಅವರನ್ನು ಅಮಾನತು ಮಾಡಿಸಬೇಕು ಅಂತ ತಮ್ಮಲ್ಲಿ ಮಾಧ್ಯಮದ ಮುಖಾಂತರ ಈ ಒಂದು ಸುದ್ದಿ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಾನು ನರಸಿಂಗ್ ಸಾಮ್ರಾಟ್, ಭೀಮ್ ಟೈಗರ್ ಸೇನಾ ಜಿಲ್ಲಾಧ್ಯಕ್ಷ, ಬೀದರ್.